ಒಬ್ಬನೇ ಮಂಜುನಾಥನೊಬ್ಬನೇ. ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ಜ್ಞಾನಗೂ ಧ್ಯಾನಗೂ ಒಬ್ಬನೇ, ಭಕ್ತಿಗೂ ಮುಕ್ತಿಗೂ ಒಬ್ಬನೇ, ಅವನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ನೀನೊಂದು ಕಲ್ಲು ಎಂದೆ, ನೀನೆಲ್ಲೂ ಇಲ್ಲವೆಂದೇ, ನೀನೆ ನನ್ನ ಬಳಿಗೆ ಬಂದು ನಿನ್ನಲ್ಲೇನೆ ಇರುವೆನೆಂದೇ. ನನ್ನ ಕಣ್ಣ ತೆರೆ ತೆರೆದು ಒಳಗಣ್ಣ ತೋರಿಸಿದೆ, ನನ್ನ ಪಾಪ ತೊಳೆಯಲೆಂದು ಗಂಗೆಯಂತೆ ಭೂಮಿಗಿಳಿದೆ. ತೊರೆಯಲು ತೆರೆಯಲು ಒಬ್ಬನೇ, ತೊರೆಯಲು ನಮ್ಮನು ಒಬ್ಬನೇ, ಹರನೊಬ್ಬನೇ, ಒಬ್ಬನೇ ಒಬ್ಬನೇ ಮಂಜುನಾಥನೊಬ್ಬನೇ. ತಂದೆಯಿಲ್ಲದೋನೆ ಎಂದೆ ತಂದೆಯಾಗಿ ನೀನು ಬಂದೆ, ನಾನು ಅನ್ನೋ ಅಹಂಕಾರ ಸೋತು ಭಸ್ಮ ಮಾಡಿದೋನೆ. ಪಂಜನ್ನು ದೀಪ ಮಾಡಿ ಹೊಸ ಜನ್ಮವನ್ನೇ ತಂದು ಅರಿವಿಗೆ ಗುರುವಾದ ಗುರುಗಳ ಗುರು ಇವನೇ, ಸತ್ಯವೂ ನಿತ್ಯವೂ ಒಬ್ಬನೇ, ಧರ್ಮವೋ ದೈವವೋ ಒಬ್ಬನೇ, ಶಿವನೊಬ್ಬನೇ.
Thank you sir, thank you so much. ಇವಾಗ ರಾಜ್ಕುಮಾರ್ ರಾಜಶೇಖರ್ ಸರ್ ದಯವಿಟ್ಟು ವೇದಿಕೆಗೆ ಬನ್ನಿ. ಸಾರಿ ಸರ್, ಒಂದು ಸನ್ಮಾನವನ್ನ ಮಾಡಬೇಕು ಅಂತ ಆಶಾ ಮೇಡಮ್ನ ಕೇಳ್ಕೊಳ್ತಾ ಇದ್ದೀನಿ. Gangadhar sir, Mahesh sir please.
Sir ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ,
ಹಾಕೊಳ್ಳಿ ಸರ್.
ಓಕೆ ಓಕೆ, ಇಲ್ಲಿ ನೋಡಿ ಸ್ವಾಮಿ, ನೋಡಿ ಸರ್, ನೋಡಿ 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 ನೋಡಿ, ಸ್ಮೈಲ್, ನೋಡಿ ನೋಡಿ ನೋಡಿ, ಸ್ಮೈಲ್. ಮೇಡಮ್ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ. ಓಕೆ, ನೋಡಿ ನೋಡಿ ನೋಡಿ, ಕ್ಯಾಮ್ರಾ ನೋಡಿ. ಹಾಗೇರಿ ಹಾಗೇರಿ ಹಾಗೇರಿ, ಸ್ಮೈಲ್.
ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನ ಆಡ್ಬೇಕಾಗಿ ಸರ್ನ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಪ್ರೀತಿಯ ವಂದನೆಗಳು.
ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅದರ ಹಿಂದಿನ ಒಂದು ಕಷ್ಟ, ಆ ಸಪೋರ್ಟು ಅದೆಲ್ಲ ನಾವು ಆರ್ಗನೈಸಿಂಗ್ ಮಾಡಿ ಗೊತ್ತಿದೆ. ಆಶಾ ಸುರೇಶ್ ಮತ್ತು ತಂಡದವರಿಗೂ ನನ್ನ ಪರವಾಗಿ ಹೃತ್ಪೂರ್ವಕ ಒಂದು ಧನ್ಯವಾದಗಳು. ಅದೇ ರೀತಿಯಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆದರೂ ಪ್ರತ್ಯಕ್ಷವಾಗಿಯೇ ನಮ್ಮ ಶ್ರೀಧರ್ ಮತ್ತು ರೆಡ್ಡಿ ಆ, ಇಲ್ಲಿಗೆ ಬರೋಕ್ಕೆ ಕಾರಣಕರ್ತರು ರೆಡ್ಡಿಯವರು, ಶ್ರೀಧರ್ ಅವರಿಗೂ ಕೂಡ ನನ್ನ ತುಂಬ ಹೃದಯದ ಒಂದು ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾಕಂದ್ರೆ ನಾನು ನೀವೆಲ್ಲ ಚೆನ್ನಾಗಿ ಹಾಡ್ತಾ ಇದ್ದೀರಿ, ನಾನು ಇರಬೇಕಂತ ಆಸೆ ಇದೆ, ಆದರೆ ಪೂರ್ವ ನಿಯೋಜಿತ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ನಾನು ಸ್ವಲ್ಪ ಅರ್ಜೆಂಟ್ ಮಾಡಿದೆ, ಕ್ಷಮೆ ಇರಲಿ. ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಪೂರ್ಣವಾಗಿ ನಾವು ನೋಡಬೇಕು. ಪೂರ್ವ ನಿಯೋಜಿತ ನಾನು ಇಲ್ಲಿ ಬಂದಿರೋದು ಕೂಡ ಅನ್ಎಕ್ಸ್ಪೆಕ್ಟೆಡ್, ಆಲ್ರೆಡಿ ನಿರ್ಧಾರವಾದಂಥ ಒಂದು ಕಾರ್ಯಕ್ರಮ ಇದೆ, ನಂದು ಒಂದು ಮದುವೆ ಕಾರ್ಯಕ್ರಮ ಇದೆ. ಎನಿ ಕಾಸ್ಟ್ ಅಲ್ಲಿ ಸಿಕ್ಸ್ ತರ್ಟಿ ಎನಿ ಕಾಸ್ಟ್ ಇರಬೇಕು ನಾನು ವಿಜಯನಗರದಲ್ಲಿ. ಆ ಒಂದು ಕಾರಣಕ್ಕೆ ಒಂದು ಕ್ಷಮೆಯನ್ನು ಕೇಳ್ತೀನಿ, ಬೇಗ ನಿರ್ಗಮಿಸ್ತೀನಿ, ಕ್ಷಮೆ ಇರಲಿ. ಎಲ್ಲರಿಗೂ ಧನ್ಯವಾದಗಳು.
ಸರ್, ನಮ್ಗೆ ಆಕ್ಚುಲಿ ಇವತ್ತು ನೀವಿಲ್ಲಿ ಬರೋದು ನಮ್ಮ ಲಕ್ಕಲ್ಲಿ ಬರ್ದಿತ್ತು, ಸೊ ಹಾಗಾಗಿ ನೀವು ಇವತ್ತು ಬಂದಿದ್ದೀರಾ.
ಸರ್ ಜೊತೆ ಆಲ್ಬಮ್ ಸಾಂಗ್ ಮಾಡೋಣ ಅಂತ ಗ್ರೂಪ್ ಮಾಡಿದೆ, ಯಾರು ಆಸಕ್ತಿ ತೋರಿಸ್ಲಿಲ್ಲ.
ಹೌದು.
ಸರ್ ಒಳ್ಳೆ ಸಂಗೀತ ನಿರ್ದೇಶಕರು, ಅವ್ರನ್ನ ಪ್ರೊಫೈಲ್ ತೆಗೆದು ನೋಡ್ರಿ, ನಿಮ್ಗೆ ಅರ್ಥ ಆಗುತ್ತೆ. ಆ, ತುಂಬಾ ಸಿನಿಮಾಗಳಲ್ಲಿ ಹಾಡಿದ್ದಾರೆ, ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಹ್ಮ್ ಹ್ಮ್
ನಾನು ವಿಷಯವನ್ನ ಹೇಳಬೇಕು. ಆಶಾ ಅವರು ಎಷ್ಟು ಕನಸುಗಳನ್ನ ಇಟ್ಟು ನಿಮ್ಗೆ ಈ ಗ್ರೂಪಲ್ಲಿ ಕೆಲವರು ಇದ್ದಾರ ಇದ್ದಾರಲ್ಲ, ಓಕೆ, ಎಲ್ಲರನ್ನೂ ಗ್ರೂಪ್ ಮಾಡಿದ್ರು. ನಾನು ಕೂಡ ಆ ಗ್ರೂಪಲ್ಲಿ ಇದ್ದೆ. ನಾನು ಅವ್ರಿಗೆ ಎರಡು ಮೂರು ಸಲ ಅಂದರೆ ಒಂದು ಯಾವುದೋ ಒಂದು ಉದ್ದೇಶವಾಗಿ ಇಟ್ಕೊಂಡು ಯಾವುದೊಂದು ಗ್ರೂಪ್ ಮಾಡಿಕೊಂಡ್ರೆ ಅದು ಸುಮ್ಮನೆ ವ್ಯರ್ಥವಾಗಿ ಯಾರು ಇರಬಾರ್ದು ಅನ್ನೋದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಅದರಿಂದ ಯಾವುದೋ ಒಂದು ಗ್ರೂಪ್ ಮಾಡಿ ಏನು ವಿಷಯದಲ್ಲಿ ನಾವು ಇದ್ದೀವಿ ಅನ್ನೋದನ್ನು ಆ ಗ್ರೂಪಲ್ಲಿ ಅದಕ್ಕೆ ನಾವು ಇರಬೇಕು, ಇಲ್ಲದಿದ್ರೆ ನಾವು ರಿಮೂವ್ ಆಗಬೇಕು. ನಾವು ಎಷ್ಟು ಜನ, ಹನ್ನೆರಡು ಜ ಎಷ್ಟು ಹನ್ನೆರಡು ಜನ ಅಥವಾ ಇಪ್ಪತ್ತು ಇಪ್ಪತ್ನಾಲ್ಕು ಜನ ಇಪ್ಪತ್ನಾಲ್ಕು ಜನ ಗ್ರೂಪ್ ಮಾಡಿದ್ರು. ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಜನನೂ ಈ ನಿರ್ಧಾರ ತಗೊಳ್ಳಿಲ್ಲ. ತುಂಬ ನೋವಾಯ್ತು. ನಾನು ಬೇಗ ನಾನು ಹೇಳಿದೆ, ನಾನು ಯಾಕಂದರೆ ನನಗೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಸಂಗೀತ ಸಂಗೀತ ಎಲ್ಲಿ ಇರಲ್ವೋ ನಾನು ಇರಲ್ಲ ನಿಜವಾಗ್ಲೂ. ಅದೇ ನಾನು ತಕ್ಷಣ ಬಂದೆ. ಆಸೆ ಬೇರೆ, ಆಸೆಗೆ ಆ ಪ್ರಯತ್ನಗಳು ಬೇರೆ. ಸರ್ ಈಗ ಕಾಲೇಜಲ್ಲಿ ಸ್ಕೂಲಲ್ಲಿ ಡಾಕ್ಟ್ರ್ ಆಗ್ಬೇಕಂತ ಯೋಚನೆ ಮಾಡಿದ್ದಾರೆ. ಬರೀ ಡಾಕ್ಟ್ರ್ ಆದರೆ ಆಗುತ್ತಾ ಸರ್? ಆಗುತ್ತಾ ಸರ್? ತುಂಬ ಸಾಧನೆ ಮಾಡಿದ್ದೀರಿ ನೀವು, ಓದಿದ್ದೀರಿ. ಅದೇ ಥರ ಒಂದು ಸಾಂಗ್ ಮಾಡಬೇಕಾದ್ರೆ ನಾವು ಅದೇ ಥರ ಒಂದು ನಿರ್ಧಾರ ಮಾಡಿ, ಸ್ಟಡಿ ಮಾಡಿ, ರಾಗ ಸಂಯೋಜನೆ ಮಾಡಿ, ಅದಕ್ಕೆ ಪ್ಯಾಟರ್ನ್ಗಳನ್ನು ಮಾಡಿ, ಸಾಹಿತ್ಯವನ್ನು ಬರೆಸಿ, ರೆಕಾರ್ಡ್ ಸ್ಟುಡಿಯೋಗಳಲ್ಲಿ ರೆಕಾರ್ಡಿಂಗ್ ಮಾಡಿ, ಮಾಸ್ಟರಿಂಗ್ ಮಾಡಿ, ಇಷ್ಟೆಲ್ಲ ನೂರಾರು ಕೆಲಸಗಳಿರ್ತವೆ. ಅದಕ್ಕೆ ನಾನು ನೀವು ಕ್ಷಮೆ ಕೇಳಿದ್ರೆ ಪರವಾಗಿಲ್ಲ, ನಾನು ರಿಮೂವ್ ಆದೆ.
ಯಾಕಂದರೆ ನನ್ನ ನಿರ್ಧಾರನೇ ಅದು, ಮಾಡಬೇಕಂದ್ರೆ ಮಾಡಬೇಕು. ಪಾಪ ತುಂಬ ಕಷ್ಟಪಟ್ಟರು ಅವ್ರು, ನನಗೆ ತುಂಬ ಕನಸುಗಳನ್ನ ಹೇಳಿ ಸರ್, ಏನಾದರೂ ಸಾಧಿಸ್ಬೇಕು ಸರ್, ಏನಾದರೂ ಮಾಡ್ಬೇಕು ಸರ್ ಅಂದರು. ನಿಮ್ಮ ಸಪೋರ್ಟ್ ನಿಜವಾಗ್ಲೂ ಸಿಗಲಿಲ್ಲ ಅಂತ ಅನಿಸ್ತು. ಅದಕ್ಕೆ ನಾನು ವಾಪಸ್ ಬಂದೆ. ಅವ್ರಿಗೆ ಹೇಳಿದೆ, ನಾನು ವಾಪಸ್ ಬರ್ತೀನಿ, ನಾನು ನನಗೆಲ್ಲ ಇರೋಕ್ಕಾಗಲ್ಲ, ನನಗೆ ಮಾಡ್ಬೇಕಂದ್ರೆ ಮಾಡಬೇಕು, ಮಾಡಬಾರ್ದು ಮಾಡಬಾರ್ದು, ಸುಮ್ಮನೆ ತೇಲಾಡಬಾರ್ದು ಮಧ್ಯದಲ್ಲಿ. ಕೊರಳಲ್ಲಿ ಕಟ್ಟಿದ ಬೆಂಡು, ಕಾಲಲ್ಲಿ ಕಟ್ಟಿದ ಗುಂಡು, ಮುಳುಗಲಿಹದು ಬೆಂಡು, ತೇಲಲಿಹದು ಗುಂಡು, ಎರಡರ ಮಧ್ಯದಲ್ಲಿ ಆಗ್ಬಾರ್ದು, ಒಂದೇ ನಿರ್ಧಾರ ಆಗ್ಬೇಕನ್ನೋದು ನನ್ನ ನಿರ್ಧಾರ. ಅದೇ ಥರ ನಾವು ಸಹ ಸಂಗೀತ ಕ್ಷೇತ್ರಕ್ಕೆ ಬಂದಿದ್ವಿ. ನಾವು ರಾಯಚೂರಿಂದ ಸಿಂಗಲ್ ಪರ್ಸನ್ ಆಗಿ ನಾನು ಬಂದೆ, ಸಂಗೀತದಲ್ಲಿ ಏನಾದರೂ ಸಾಧನೆ ಮಾಡಬೇಕಂತ ಒಬ್ಬ ವ್ಯಕ್ತಿಯಾಗಿ ಬಂದೆ. ಫಸ್ಟ್ ಗೀತೆಯನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯ ಸರ್ ಜೊತೆ ನಾನು ಹಾಡಿಸಿದೆ, ಅದೇ ಒಂದು ಸಾಧನೆ. ನಾನು ಇಷ್ಟು ಒಂದು ಐದು ಆಲ್ಬಮ್ ಮಾಡಿದ್ದೀನಿ, ಒಬ್ಬನೇ ಒಬ್ಬನೇ ಒಬ್ಬನಾಗಿ ಮಾಡಿದ್ದೀನಿ, ಎಲ್ಲರ ಸಹಕಾರದಿಂದ ಆಗಿದೆ. ಅದೇ ಥರ ಏನೋ ಒಂದು ನಿರ್ಧಾರ ಮಾಡಿದ್ರೆ ಒಂದು ಒಳ್ಳೆಯ ನಿರ್ಧಾರ ಮಾಡಿ, ಏನು ನಿರ್ಧಾರ ಮಾಡ್ತೀರಿ ಅದನ್ನು ಮಾಡಿ, ವ್ಯರ್ಥವಾಗಿ ಇರಬಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಎಲ್ಲರಿಗೂ ಒಳ್ಳೆಯ ಕಾರ್ಯಕ್ರಮ ಚೆನ್ನಾಗಿ ಮಾಡಿದರೆ ಒಳ್ಳೇದಾಗಲಿ. Thank you. Thank you.
So ಈಗ್ಲಾದ್ರೂ ಯಾರಿಗೆ ಆಸಕ್ತಿ ಇದೆ, ಸೊ ದಯವಿಟ್ಟು ಹೆಸರನ್ನ ರಿಜಿಸ್ಟರ್ ಮಾಡಿ.
ಹ್ಮ್ ಪ್ರೀತು ಬನ್ನಿ ಸರ್. ಇದು ಇವ್ರಿಗೆ ಪ್ರೀತು ಅವರು ಹಿನ್ನೆಲೆ ಗಾಯಕಿಯಾಗಿ ಅವಕಾಶ ಸಿಕ್ಕಿದೆ, ಕೆಂದಾವರೆ ಮೂವಿಗೆ ಆಡಿದ್ದಾರೆ. ಯಾವ್ದು ಆಡ್ತೀಯಮ್ಮ? ಹಾ, ಹೆಣ್ಣಾಗಿ ಹುಟ್ಟಿದ್ದಾನೆ.
ಹೆಣ್ಣಾಗಿ ಹೆಣ್ಣು
ಹಾ, ಹೆಣ್ಣಾಗಿ ಹೆಣ್ಣು ಹಳೆಯಲು ಸೌತ್ ಇಂಡಿಯನ್.
ಫಸ್ಟ್.
Thank you sir. Sir, ಇವರು ಸೋಸ್ಲೆ ಗಂಗಾಧರ್ ಸರ್ ಅಂತ ಬುದ್ಧನ ಗೀತೆಗಳನ್ನ ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬರ್ದಾರೆ ಸರ್. ಸುಮಾರು ನೂರೈವತ್ತು ಗೀತೆಗಿಂತ ಜಾಸ್ತಿ ಬರ್ದಿದ್ದಾರೆ, ಕಂಪೋಸ್ ಮಾಡಿದ್ದಾರೆ, ಸಂಗೀತ ಯೋಧೆ ಎಲ್ಲ ಆಗಿದೆ. Thank you sir, ನೀವು ಬಂದು ಖುಷಿ ಆಯ್ತು
ಸರ್ ನಿಂತ್ಕೊಳ್ಳಿ ಹಂಗೆ ಜೊತೆಲಿ.
ಸರ್. ಒಂದು ಫೋಟೋ ಒಂದು ಫೋಟೋ
ಇಲ್ಲ ಇಲ್ಲ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಎಲ್ಲ ಬನ್ನಿ.
ಸ್ಮೈಲ್. ಅಯ್ಯರಿ.
ಸರ್ ಇನ್ನೇನೋ ಬರ್ತಾರೆ, ನಾವು ಕೆಳಗಡೆ ಹೋಗಿರ್ತೀವಿ, ಆಮೇಲೆ ಕರೆ ಮಾಡ್ತೀವಿ, ಬನ್ನಿ ಎಲ್ಲಾದ್ರೂ.